Hallelujah, hallelujah. ಇಲ್ಲಿ ಹನ್ನೆರಡು ಅಂತ ಒಬ್ಬ ಸ್ತ್ರೀ ಏನ್ ಮಾಡ್ತಾ ಇದ್ದಾಳೆ ರೀ? ಆಕೆಗೆ ಬಹು ದಿವಸದಿಂದ ಅವಳು ಬಂಜೆ ಆಗಿದ್ದಳು. ಆಕೆಗೆ ಮಕ್ಕಳಿರಲಿಲ್ಲ ರೀ. ತುಂಬಾ ಜನ ಆಕೆಗೆ ಪೀಡಿಸ್ತಾ ಇದ್ರು, ನೀನು ಬಂಜೆ, ನೀನು ಬಂಜೆ, ನೀನು ಬಂಜೆ ಎಂಬುದಾಗಿ ಅವಳನ್ನ ಪೀಡಿಸ್ತಾ ಇದ್ರಿ. ಒಂದು ದಿವಸ ತುಂಬಾ ಅವಳಿಗೆ ಕಾಟ ತಡೆಯಲಾರದೆ ನಾನು ಏನಾದ್ರೂ ಪಡೆದುಕೊಳ್ಳಬೇಕೆಂಬುದಾಗಿ ದೇವರ ಸಾನ್ನಿಧಾನದಲ್ಲಿ ಹೋಗಿ ಅವಳು ಏನ್ ಮಾಡ್ತಾ ಇದ್ದಾಳೆ ರೀ? ಬಲು ಹೊತ್ತಿನವರೆಗೆ ಪ್ರಾರ್ಥಿಸ್ತಾ ಇದ್ದಾಳೆ. ಹಲೇಲುಯ್ಯ, ಹಲೇಲುಯ್ಯ. ಅವಳು ಜೋರಾಗಿ ಕೂಡ ಪ್ರಾರ್ಥಿಸುತ್ತಿರಲಿಲ್ಲ. ಅವಳ ಮನಸ್ಸಿನಲ್ಲಿ, ಹೃದಯದಲ್ಲಿ ತುಟಿಗಳನ್ನ ಮಾತ್ರ ಅಲ್ಲಾಡಿಸಿ ಅವಳು ಪ್ರಾರ್ಥಿಸ್ತಾ ಇದ್ದಾಳೆ ರೀ. ಹಲೇಲುಯ್ಯ. ಯಾವುದಕ್ಕಾಗಿ? ಒಂದು ಮಗನು ಅವಳಿಗೆ ಬೇಕೆಂಬುದಾಗಿ, ಅವಳಿಗೆ ಬಂಜೆತನ ಬಿಟ್ಟು ಹೋಗಬೇಕೆಂಬುದಾಗಿ ಅವಳು ಪ್ರಾರ್ಥಿಸುತ್ತಾ ಇದ್ದಾಳೆ. ಪ್ರಾರ್ಥಿಸುವಾಗ ಅವಳನ್ನು ಅಲ್ಲಿ ಯಾರು ನೋಡ್ತಾ ಇದ್ದಾರೆ? ಯಾರು ನೋಡ್ತಾ ಇಲ್ಲ. ಅಲ್ಲಿ ಸೇವಕರ ಮೇಲುಗಡೆ ಕುಂತಿದ್ದಾರೆ. ಅವ್ರು ಏನೇ ಹೇಳ್ತಾ ಇದ್ದಾರೆ? ನಿನ್ನ ಮದ್ದು ಇನ್ನೂ ಇಳಿಯಲಿಲ್ಲವೋ? ನೀನು ಏನಾದ್ರೂ ಮದ್ಯಪಾನ ಮಾಡಿದೀಯಾ, ಅದಕ್ಕೆ ಹಿಂಗ್ ಮಾಡತ್ತದೆ ಅಂತ ಅವ್ರು ಏನ್ ಮಾಡ್ತಾರೆ? ಅವಳನ್ನ ಹೀಯಾಳಿಸ್ತಾ ಇದ್ದಾರೆ. ಹಲೇಲುಯ್ಯ, ಹಲೇಲುಯ್ಯ. ಆದ್ರೆ ದೇವರು ನೋಡ್ರಿ, ನಾವು ಮನಸ್ಸಿನಲ್ಲಿ ಪ್ರಾರ್ಥಿಸಿದನ್ನು ಕೂಡ ದೇವರು ನಮ್ಮನ್ನು ನೋಡುವನಾಗಿದ್ದಾನೆ. ಹಲೇಲುಯ್ಯ. ನಾವು ಜೋರಾಗಿ ಜೋರ ಧ್ವನಿಯಿಂದ ಪ್ರಾರ್ಥನೆ ಮಾಡುವುದನ್ನ ಮಾತ್ರ ದೇವರು ನೋಡುತ್ತಾನೆ ಎಂಬುದಾಗಿ ನೀವು ತಿಳಿದುಕೊಳ್ಳಬೇಡ್ರಿ. ಹಲೇಲುಯ್ಯ, ಹಲೇಲುಯ್ಯ. ನಾವು ನಮ್ಮ ಹೃದಯದಲ್ಲಿ, ನಮ್ಮ ಮನಸ್ಸಿನಲ್ಲಿ ಪ್ರಾರ್ಥಿಸುವುದನ್ನು ಕೂಡ ದೇವರು ನೋಡುವಾತನಾಗಿದ್ದಾನೆ. ಹಲೇಲುಯ್ಯ, ಹಲೇಲುಯ್ಯ. ನಿನ್ನ ಮದ್ದು ಇನ್ನೂ ಬಿಟ್ಟು ಹೋಗಲಿಲ್ಲ ಎಂಬುದಾಗಿ ಆಕೆಯನ್ನ ಆ ಸೇವಕರು ಕೇಳುವಾಗ ಆಕೆ ಏನ್ ಹೇಳ್ತಾ ಇದ್ದಾಳೆ? ನಾನು ಮದ್ಯಪಾನ ಮಾಡಿಲ್ಲ, ನಾನು ತುಂಬಾ ದುಃಖ ಪೀಡಿತಳು, ನಾನು ದುಃಖದಿಂದ ಸಾನ್ನಿಧಾನದಲ್ಲಿ ಬಂದಿದ್ದೇನಪ್ಪ ಅಂತ ಹೇಳ್ತಾ ಇದ್ದಾರೆ. ಹಲೇಲುಯ್ಯ, ಹಲೇಲುಯ್ಯ. ಅಲ್ಲಿ ಇರುವವರಿಗೆ ಯಾವಾಗ ಗೊತ್ತಾಯ್ತ್ರಿ? ಆಕೆ ಹೇಳಿದ ಮೇಲೆ ಅವರಿಗೆ ಗೊತ್ತಾಯ್ತು. ಆದರೆ ನಮ್ಮ ದೇವರು ನಾವು ಹೇಳೋದಕ್ಕೆ ಮುಂಚೆನೆ ಎಲ್ಲವನ್ನ ಅರ್ಥ ಮಾಡಿಕೊಳ್ಳುವ ದೇವರು. ಹಲೇಲುಯ್ಯ, ಹಲೇಲುಯ್ಯ. ನಾವು ಕಷ್ಟವನ್ನ ಹೇಳುವುದಕ್ಕಿಂತ ಮುಂಚೆನೆ ಅರ್ಥ ಮಾಡಿಕೊಂಡು ನಮ್ಮನ್ನ ಬಿಡಿಸುವ ದೇವರು. ಹಲೇಲುಯ್ಯ, ಹಲೇಲುಯ್ಯ. ಅವ್ರು ಹೇಳ್ತಾ ಇದ್ದಾರೆ, ನಾನು ಬಹು ದುಃಖ ಪೀಡಿತಳು, ದ್ರಾಕ್ಷಾರಸವನ್ನಾದರೂ ಬೇರೆ ಯಾವ ಮದ್ಯವನ್ನಾದರೂ ಕುಡಿದವಳಲ್ಲ. ನನ್ನ ಮನೋವೇದನೆಯನ್ನು ಯೆಹೋವನ ಮುಂದೆ ಹೊಯ್ದಿದ್ದೇನೆ. ನಿನ್ನ ದಾಸಿಯಾದ ನನ್ನನ್ನು ಅಯೋಗ್ಯಳೆಂದು ನೆನೆಸಬೇಡ. ಈವರೆಗೆ ನನ್ನ ಹೆಚ್ಚಾದ ಚಿಂತೆಯನ್ನು ವ್ಯಥೆಯನ್ನು ಅರಿಕೆ ಮಾಡಿಕೊಳ್ಳುತ್ತಿದ್ದೇನು ಎಂದು ಹೇಳಿದಳು. ಆಗ ಎಲಿಯು ಆಕೆಗೆ, ಸಮಾಧಾನದಿಂದ ಹೋಗು, ಇಸ್ರಾಯೇಲ್ ದೇವರು ನಿನ್ನ ಪ್ರಾರ್ಥನೆಯನ್ನು ನೆರವೇರಿಸಲಿ ಎನ್ನಲು ಹನ್ನಳು ಎಲಿಗೆ, ನಿನ್ನ ದಾಸಿಯ ಮೇಲೆ ಕಟಾಕ್ಷವಿರಲಿ ಎಂದು ಹೇಳಿ ಹೊರಟು ಹೋಗಿ ಊಟ ಮಾಡಿದಳು. ಆಮೇಲೆ ಆಕೆ ಮೊರೆಯಲ್ಲಿ ದುಃಖವು ಕಾಣಲೇ ಇಲ್ಲ. ಹಲೇಲುಯ್ಯ, ಹಲೇಲುಯ್ಯ. ಹನ್ನೆರಡು ಏನ್ ಮಾಡಿದ್ರು ನೋಡ್ರಿ, ಬಲು ಹೊತ್ತು ದೇವರ ಸಾನ್ನಿಧ್ಯದಲ್ಲಿ ಕುಳಿತು ಪ್ರಾರ್ಥಿಸಿ ಪ್ರಾರ್ಥಿಸಿ ಕಣ್ಣೀರಿಟ್ಟು ಕಣ್ಣೀರಿಟ್ಟು, ದೇವರೇ ನನಗೆ ಅದ್ಭುತ ಮಾಡಪ್ಪ, ದೇವರ ನನ್ನ ಜೀವಿತದಲ್ಲಿ ಅದ್ಭುತ ಮಾಡಪ್ಪ, ನನಗೊಂದು ಗಂಡು ಮಗುವನ್ನ ಕೊಡಪ್ಪ ಎಂಬುದಾಗಿ ಮನಸ್ಸಿನಲ್ಲಿ ಹೃದಯದಲ್ಲಿ ವೇದನೆ ಪಡ್ತಾ ಪ್ರಾರ್ಥಿಸಿದಳ್ರಿ. ಪ್ರಾರ್ಥಿಸುವಾಗ ಅಲ್ಲಿ ಸೇವಕರು ಏನ್ ಕೇಳಿದರು? ನೀನ್ ಮದ್ಯಪಾನ ಮಾಡಿದೀಯಾ, ಮದ್ಯಪಾನ ಮಾಡಿ ಮದುವೆ ಆಗಿದೀಯಾ ಎಂಬುದಾಗಿ ಕೇಳುವಾಗ ಆಕೆ ಹೇಳಿದಳು, ಇಲ್ಲ ರೀ, ನಾನು ಬಹು ದುಃಖ ಪೀಡಿತಳು, ನಾನು ಅದ್ಭುತ ಜೀವನ ನನ್ನ ಜೀವಿತದಲ್ಲಿ ಅದ್ಭುತ ಮಾಡಬೇಕು, ನನಗೆ ಕಟಾಕ್ಷವಿರಲಿ, ನಿನ್ನ ದಾಸಿ ಮೇಲೆ ಕಟಾಕ್ಷವಿರಲಿ ಎಂಬುದಾಗಿ ಅವರಲ್ಲಿ ಕಣ್ಣೀರಿಟ್ಟು ಅವ್ರು ಕೇಳಿಕೊಳ್ಳುವಾಗ ದೇವರು ಏನ್ ಮಾಡಿದ್ದಾರೆ? ಅವರು ಹೃದಯದಲ್ಲಿ ಪ್ರಾರ್ಥಿಸುವುದನ್ನ, ಹೃದಯದಲ್ಲಿ ಕಣ್ಣೀರಿಡುವುದನ್ನ, ಹೃದಯದಲ್ಲಿ ವೇದನೆ ಪಡುವುದನ್ನ ದೇವರು ನೋಡಿ ಸೇವಕರಿಗೆ ಅಲ್ಲಿ ತಿಳಿಸಿಕೊಟ್ರು. ತಿಳಿಸಿಕೊಡುವಾಗ ಸೇವಕರು ಆಕೆ ಮೇಲೆ ಕೈಯಿಟ್ಟು ಪ್ರಾರ್ಥಿಸುವಾಗ ಆಕೆ ಹೋದಳ್ರಿ. ಹೋಗಿ ಇಲ್ಲಿ ಏನ್ ಬರ್ದೈತ್ರಿ? ಆಮೇಲೆ ಆಕೆಯ ಮೊರೆಯಲ್ಲಿ ದುಃಖವು ಕಾಣಲೇ ಇಲ್ಲ ಅಂದ್ರಿ. ಹಲೇಲೂಯ, ಹಲೇಲೂಯ. ಅವಳೇನು ಆಲಯದಲ್ಲಿ ಬಂದು ಪ್ರಾರ್ಥಿಸಿ ಹೋದ್ರು, ಅವಳ ಮುಖದಲ್ಲಿ ಯಾವತ್ತಿಗೂ ದುಃಖನೇ ಬರ್ಲಿಲ್ಲ, ಅವಳ ಕುಟುಂಬದಲ್ಲಿ ಯಾವತ್ತಿಗೂ ಕಷ್ಟನೇ ಬರಲಿಲ್ಲ, ಅವಳ ಜೀವಿತದಲ್ಲಿ ಯಾವತ್ತಿಗೂ ದುಃಖನೇ ಅವಳು ಕಾಣಲಿಲ್ಲ, ಅವಳ ಕುಟುಂಬದಲ್ಲಿ ಯಾವತ್ತಿಗೂ ಕಣ್ಣೀರನ್ನು ಅವರು ಕಾಣಲೇ ಇಲ್ಲ ರೀ. ಹಲೇಲೂಯ, ಹಲೇಲೂಯ. ನಾವು ಕೂಡ ಕಷ್ಟ ಬರುವಾಗ, ದುಃಖ ಬರುವಾಗ, ಏನಪ್ಪ ನಮಗೆ ಕಷ್ಟ, ಏನಪ್ಪ ನಮಗೆ ದುಃಖ, ಏನಪ್ಪ ನಮಗೆ ಕಣ್ಣೀರು ಎಂಬುದಾಗಿ ಹೇಳ್ತಾ ಕುಂತ್ರೆ ಯಾವ ಪ್ರಯೋಜನನೂ ಇಲ್ಲ ರೀ. ಬರ್ಬೇಕು, ಆಲಯದಲ್ಲಿ ಆದ್ರೂ ಸರಿ, ಮನೆಯಲ್ಲಾದ್ರೂ ಸರಿ, ಮೊಳಕಾಲ್ ಹಾಕ್ರಿ, ದೇವ್ರಿಗೆ ಪ್ರಾರ್ಥಿಸ್ರಿ, ದೇವರಿಗೆ ಕಣ್ಣೀರಿಡಿರಿ. ದೇವರೇ, ಇದೊಂದು ಕಷ್ಟ ನನ್ನ ಜೀವಿತದಲ್ಲಿ ಬಂದಿದೆಯಪ್ಪ, ಇದೊಂದು ದುಃಖ ನನ್ನ ಜೀವಿತದಲ್ಲಿ ಬಂದಿದೆಯಪ್ಪ, ಈ ಕಷ್ಟದಿಂದ ಬಿಡಿಸೋರು ಯಾರು ಇಲ್ಲ ದೇವರೇ, ಈ ದುಃಖದಿಂದ ಬಿಡಿಸೋರು ಯಾರು ಇಲ್ಲ ದೇವರೇ, ಈ ವೇದನೆಯಿಂದ ಬಿಡಿಸೋರು ಯಾರು ಇಲ್ಲ ದೇವರೇ ಎಂಬುದಾಗಿ ನೀವು ಹೇಳ್ರಿ. ದೇವರು ಇನ್ನು ಮುಂದೆ ಆ ಕಷ್ಟ ನಿಮಗೆ ಬರಗೊಡಿಸೋದೇ ಇಲ್ಲ. ಹಲೇಲೂಯ, ಹಲೇಲೂಯ. ಇಲ್ಲಿ ಅವ್ರು ಪ್ರಾರ್ಥನೆ ಮಾಡಿ ಹೋದ ಮೇಲೆ ಅವರ ಜೀವಿತದಲ್ಲಿ ಅದ್ಭುತ ಆಯಿತು. ಇನ್ಯಾವತ್ತೂ ಅವರ ಕಣ್ಣೀರೇ ಹಾಕ್ಲಿಲ್ಲ. ಹಲೇಲೂಯ, ಹಲೇಲೂಯ. ನಾವು ಕೂಡ ದೇವರಲ್ಲಿ ಬೇಡಿಕೊಳ್ಳುವಾಗ, ದೇವರಲ್ಲಿ ಮೊರೆ ಇಡುವಾಗ, ದೇವರಲ್ಲಿ ಪ್ರಾರ್ಥಿಸುವಾಗ ದೇವರು ನಮ್ಮ ದುಃಖದ ಪ್ರತಿಯಾಗಿ ಸಂತೋಷವನ್ನ ಬರಮಾಡುವ ದೇವರಾಗಿದ್ದಾನೆ. ಹಲೇಲೂಯ, ಹಲೇಲೂಯ. ನಮ್ಮ ದೇವರು ಯಾರ್ರೀ? ನಮ್ಮ ದೇವರು ನೋಡುವಾತನು. ನಮ್ಮ ದೇವರು ಆಕೆಯನ್ನ ನೋಡಿ ಆಕೆಗೆ ಸಂತೋಷವನ್ನ ಕೊಟ್ಟರು. ಹಲೇಲೂಯ, ಹಲೇಲೂಯ. ನೀವು ಅನ್ಕೋಬೇಡ್ರಿ, ನಾವು ಕಷ್ಟ ಪಡ್ತಾ ಇದೀವಿ, ನನ್ನ ತಂದೆ ತಾಯಿ ನೋಡ್ತಾ ಇಲ್ಲ ಎಂಬುದಾಗಿ ದುಃಖ ಪಡ್ಬೇಡ್ರಿ. ನಾನ್ ಕಷ್ಟ ಪಡ್ತಾ ಇದ್ದೀನಿ, ನನ್ನ ಹೆಂಡತಿ ನೋಡ್ತಾ ಇಲ್ಲ ಎಂಬುದಾಗಿ ದುಃಖ ಪಡ್ಬೇಡ್ರಿ. ನಾನು ಕಷ್ಟ ಪಡ್ತಾ ಇದ್ದೀನಿ, ನನ್ನ ಮಕ್ಕಳು ನೋಡ್ತಾ ಇಲ್ಲ ಎಂಬುದಾಗಿ ದುಃಖ ಪಡಬೇಡ್ರಿ. ಯೇಸುವಿನ ಬಳಿಗೆ ಬನ್ರಿ, ಕಣ್ಣೀರಿಂದ ಪ್ರಾರ್ಥಿಸ್ರಿ.
ಮೊರೆಯಿಟ್ಟು ದೇವರ ಬಳಿಗೆ ಕೇಳ್ರಿ. ನಿಮ್ಮನ್ನು ಯಾರು ನೋಡ್ತಾ ಇಲ್ಲೋ ಅವರೇ ನಿಮ್ಮ ಬಳಿಗೆ ಬಂದು ಬರುತ್ತಾರೆ. Hallelujah, hallelujah. ನಿಮ್ಮನ್ನು ಯಾರು ಘೋಷಣೆ ಮಾಡ್ತಾ ಇದ್ದಾರೋ, ಯಾರು ನಿಮ್ಮ ತಲೆ ಬಿಡುತ್ತಾ ಇದ್ದಾರೋ, ಯಾರು ನಿಮ್ಮನ್ನ ಎಸೆಯುತ್ತಿದ್ದಾರೋ, ಯಾರು ನೀನು ನಮಗೆ ಬೇಡವಾದವರು ಬೇಡವಾದವರು ಎಂಬುದಾಗಿ ಹೇಳ್ತಾ ಇದ್ದಾರೋ, ಅವರೇ ಮುಂದೊಂದು ಬಂದು ನಿಮ್ಮ ಮುಂದೆ ನಿಂತು ನೀನು ನನಗೆ ಬೇಕು ಎಂಬುದಾಗಿ ಹೇಳುತ್ತಾರೆ. Hallelujah, hallelujah. ಒಂದು ಸಾರಿ ದಾನಿಯೇಲ 6:16.